ನಾನು ಯಾವುದೇ ಕಾರಣಕ್ಕೂ ಇನ್ನ ಟೀಕೆಗಳು ಅವರಿಗೆ ಯಾರಿಗೆ ಅವ್ರಿಗೆ ಒಬ್ಬರಿಗೆ ಮಾತ್ರ ನಾನು ಮೊದಲಿಂದ ಹೇಳ್ತಾ ಇದ್ದೆ ಮಾಲೂರು ತಾಲೂಕಿನ ನನ್ನ ಯಾವುದೇ ಪಕ್ಷದ ನಾಯಕರು ಮುಖಂಡರುಗಳಾಗಿರ್ಬೋದು ಯಾವುದೇ ಜನಾಂಗದ ಜನಾಂಗದವರಾಗಿರ್ಬೋದು ನನ್ನ ಬಗ್ಗೆ ಏನಾದರೂ ಮಾತಾಡಿದಾಗ ನಾನು ಅದಕ್ಕೆ ಕೌಟು ಕೊಡೋದಿಲ್ಲ ಅಂತ ಮೊದಲಿಂದ ಹೇಳಿದ್ದೀನಿ ನಾನು ಅವ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗಿಲ್ಲ ಆದರೆ ಈ ವ್ಯಕ್ತಿಯಿಂದ ನಾವು ತಿನ್ನಂಥ ನೋವು ಅವ್ರೇನು ಮಾತಾಡಿದರು ನಾನೇನು ಮಾತಾಡಿದ್ದೆ ಎಷ್ಟು ನೋವು ತಿಂದೆ ಆದರೆ ಇನ್ನೇನು ಇಲ್ಲ ಸಮಾಧಾನ ಆಗಿದೆ ನನಗೆ ಇನ್ನು ಮುಂದೆ ನಾನು ನನ್ನ ಬಗ್ಗೆ ಸಾವಿರ ಮಾತಾಡಲಿ ನಾನತ್ತು ಅವ್ರ ಬಗ್ಗೆ ಮಾತಾಡೋಕ್ಕೆ ಇನ್ನು ಹೋಗಬೂಡ್ದು ಅಂತ ತೀರ್ಮಾನ ಮಾಡಿಬಿಟ್ಟಿದ್ದೀನಿ ನನ್ನ ತೀರ್ಮಾನ ಏನಂದರೆ ನನ್ನ ಮುಂದಿನ ಗುರಿ ಏನಂದರೆ ಅಭಿವೃದ್ಧಿ ಇವತ್ತು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಮುಖ್ಯಮಂತ್ರಿಗಳು ಡಿ ಕೂಡ ನೋಡಿದಿರಿ ವೈಯಕ್ತಿಕವಾಗಿ ಮಾತಾಡಿದ್ದು ಕೂಡ ನೋಡಿದಿರಿ ಇವತ್ತು ವೈಯಕ್ತಿಕವಾಗಿ ಮಾತಾಡಿದ್ದು ಜೊತೆಲಿರೋನ್ನ ಏನು ಏನು ಆಗೋಯ್ತು ಇನ್ನೇನು ಕಮ್ಮಿ ಇಲ್ಲ ಇನ್ನು ಬಂದ್ಬಿಡ್ತದೆ ನಾಳೆ ನಾಡುತ್ತೆ ಎಮ್ ಎಲ್ ಎ ನನಗೆ ಬಂದ್ಬಿಡ್ತದೆ ಅಂತೇಳಿ ಹೇಳ್ಕೊಂಡು ಓಡಾಡ್ತಾ ಇದ್ವು ಪಾಪ ಅವ್ರ ಜೊತೆಲಿರೋರು ಕೂಡ ನೋಡಾಯ್ತು ನಾನಂತೂ ಅವ್ರ ಬಗ್ಗೆ ಇನ್ನು ಮಾತಾಡಿ ಎಷ್ಟು ಮಾತಾಡಿದ್ರು ಮಾತಾಡ್ಬೋದಿಲ್ಲ ಇವತ್ತಿಂದ ಇವತ್ತಿಂದ ಬಿ ಜೆ ಪಿ ಅಭ್ಯರ್ಥಿ ಸನ್ಮಾನ್ಯ ಮಾಜಿ ಶಾಸಕರಾದ ಸನ್ಮಾನ್ಯ ಮಂಜುನಾಥ ಗೌಡರು ನಿನಗೆ ಇವತ್ತು ನ್ಯಾಷನಲ್ ಪರ್ಮಿಟ್ ಪರ್ಮಿಷನ್ ನಿನ್ ನನ್ನ ಬಗ್ಗೆ ನೀನೇ ಬೇಕೋ ಮಾತಾಡು ನಾನು ಮಾತ್ರ ಇನ್ನು ಪುಟ್ಟ ಪುಟಕ್ಕನ್ನಲ್ಲ ನೀನು ಇವತ್ತೇನಾದ್ರೂ ಆಕ್ಷೇಪಣೆಗಳಿದ್ದು ಅಲ್ಲ ಆಕ್ಷೇಪಣೆಗಳು ಬಿಡ್ರಿ ಏನಾದ್ರು ಸಿಕ್ಕಿದ್ರೆ ಆಕ್ಷೇಪಣೆಗಳಿತ್ತು ಆ ಭಗವಂತ ಇದ್ದ ಸಂವಿಧಾನ ಇತ್ತು ಆ ನ್ಯಾಯ ಇತ್ತು ಆ ನ್ಯಾಯಾಲಯ ಸಂವಿಧಾನ ಆ ದೇವರು ಏನು ಟೀಕೆ ಟಿಪ್ಪಣಿಗಳು ಮತ್ತು ಇನ್ನು ಚೀಟಿಗಳು ಎಲ್ಲ ಗಲಾಟೆಗಳಿ ಏನೇನು ಮಾಡೋಕ್ಕೋದು ಕೂಡ ಏನೂ ಸಿಕ್ಕಲಿಲ್ಲ ಏನಂತ ಬಂದು ಹೇಳ್ತಾರ ನಿಮ್ಗೆ ಹೇಳ್ಕೊಳ್ಳಿ ಏನೂ ಇಲ್ಲ ನಾವು ಏನಂದ್ಕೊಡೋದು ಅದ್ರ ಪ್ರಕಾರ ಆಗಿದೆ ಯಾವ್ದ್ಯಾವುದು ಏನೇನೂ ಆಗಿಲ್ಲ ವಿಶೇಷವಾಗಿ ನನ್ನ ತಾಲೂಕಿನ ಜನತೆಗೆ ಒಂದು ವಿಷಯನ ನಾನು ಪ್ರಸ್ತಾಪ ಮಾಡಬೇಕು ನನ್ನ ಅಭಿಮಾನಗಿದ್ದೀನಿ ಇವತ್ತು ನಾನು ಒಂದು ಮಾತು ಹೇಳಿದ್ದೀನಿ ಯಾವುದೇ ಕಾರಣಕ್ಕೂ ನಾನು ಮಾತಾಡೋದಿಲ್ಲ ಅಂತ ನಿಮಗೂ ಒಂದು ವಿಷಯ ನಾನು ಹೇಳೋದೇನಂದರೆ ತುಂಬ ಬೇಜಾರ್ಪಟ್ಟಿದ್ದೀರಿ ತುಂಬ ನೋವು ತಿಂದಿದ್ದೀರಿ ಆದರೆ ಇವತ್ತಿನ ನ್ಯಾಯಾಲಯದ ತೀರ್ಪು ಏನಿದೆ ಆ ತೀರ್ಪು ಇವತ್ತು ನೋಡಿದ್ದೀವಿ ನಾವು ಫೈನಲ್ ಆಗಿ ಏನು ಅಂತ ನ್ಯಾಯಾಲಯ ಅನೌನ್ಸ್ ಮಾಡಿದೆ ಸಮಾಧಾನಕಾರವಾಗಿದ್ದೀವಿ ಖುಷಿಯಾಗಿದ್ದೀವಿ ನೀವೆಲ್ಲರೂ ಕೂಡ ಧೈರ್ಯವಾಗಿರ್ರಿ ನ್ಯಾಯಾಲಯ ನಮ್ಮ ಪರ ಇರ್ತದೆ ಆದರೆ ಒಂದೇನಂದರೆ ಯಾವುದೇ ಕಾರಣಕ್ಕೂ ನಿಮ್ಮ ನೋವನ್ನು ಬೇರೆ ರೀತಿ ತಾಣೋಗ್ಬಾರ್ದು ಇವತ್ತು ಕೌಂಟಿಂಗ್ ಆಗಿದೆ ಅದೇನೋ ಗೆದ್ದುಬಿಡುವಂತೆ ನಮ್ಗೆ ಆ ತೊಂದರೆ ಮಾಡಿದರು ಈ ತೊಂದರೆ ಮಾಡಿದರು ಅಂತೇಳಿ ಗಲಾಟೆ ಮಾಡೋಕೋಗೋದು ಮತ್ತು ಯಾರು ತೊಂದರೆ ಕೊಡೋಕ್ಕೆ ಹೋಗೋದು ಯಾರು ಕೊಡಬೇಕು ನಾವು ಯಾರ ಮೇಲೆ ಕೆಲಸ ಮಾಡಬೇಕು ರೈಟೋ ರಾಂಗು ನಮ್ಮ ತಾಲೂಕಿನ ಜನ ರೈಟೋ ರಾಂಗು ಹೊಸ ಜೊತೆಗೆ ಹೋಗ್ಬಿಟ್ಟವ್ರೆ ಅವರು ಒಳ್ಳೆಯ ಬುದ್ಧಿ ದೇವ್ರು ಕೊಡ್ತಾನೆ ನಾವು ಯಾರ ಮೇಲೆ ತೊಂದರೆ ಮಾಡಕ್ಕೆ ಹೋಗ್ಬೇಕು ನಮ್ಮೂರ ಮೇಲೆ ಮಾಡೋಕ್ಕೆ ಹೋಗ್ಬೇಕು ಬೇಡ ಆಮೇಲೆ ಕೈ ಮುಗಿದು ಕೇಳ್ಕೊತೀನಿ ಯಾರೂ ಕೂಡ ಅಷ್ಟೇ ಹಳ್ಳಿಗಳಲ್ಲಾಗಿರ್ಬೋದು ಮಾಲೂರು ಆಗಿರ್ಬೋದು ಎಲ್ಲೇ ಆಗಲಿ ಗಲಾಟೆಗಳಿಗೆ ಅವಕಾಶ ಮಾಡಿಕೊಡೋದು ಬೇಡ ನಮ್ಮದು ಒಂದೇ ಗುರಿ ಶಾಂತಿಯುತವಾಗಿ ಮಾಲೂ ತಾಲೂಕು ಇತಿಹಾಸ ಇದೆಯಲ್ಲ ಅದನ್ನು ಕಾಪಾಡ್ಕೊಂಡು ಹೋಗೋದು ಮತ್ತು ಮಾಲೋ ತಾಲೂಕನ್ನು ಅಭಿವೃದ್ಧಿ ಮಾಡೋದು ನಾನು ಈಗ ಒಂದು ರೀತಿಯಲ್ಲಿ ಈ ಎರಡೂವರೆ ವರ್ಷ ಟೆನ್ಷನ್ನು ನೋವು ಕಷ್ಟ ನಮ್ಮನೆ ನನ್ನ ಅಭಿಮಾನಿಗಳೆಲ್ಲರೂ ಕೂಡ ಇನ್ನೇನೂ ಇಲ್ಲ ಹೊಸ ನಂಜೆ ಕೂಡ ಆಗ್ತೀನಿ ನಾವು ಹೊಸ ಬದಲಾವಣೆ ಆಗ್ತೀನಿ ನನ್ನ ನಮ್ಮಿನವ್ರನ್ನ ಕೈ ಹಿಡಬೇಕು ಪಕ್ಷವನ್ನು ಕಟ್ಟಬೇಕು ತಾಲೂಕಿನ ಡೆವಲಪ್ಮೆಂಟ್ ಮಾಡಬೇಕು ತಾಲೂಕಿನ ಶಾಂತಿಯುತವಾಗಿ ತಗೊಂಡು ಹೋಗ್ಬೇಕು ಇದು ಒಂದೇ ನನ್ನ ಗುರಿ ಇದಕ್ಕೆ ಇನ್ನು ಉಳಿದಿರೋ ಒಂದು ಎರಡೂವರೆ ವರ್ಷ ನಾನು ಒತ್ತನ್ನು ಕೊಡ್ತೀನಿ ಅದರಿಂದ ಎಲ್ಲರೂ ಕೂಡ ನನ್ನ ತಾಲೂಕಿನ ಜನತೆ ಸಂತೋಷ ಇರಿ ಖುಷಿಯಾಗಿರ್ರಿ ಆದ್ರೆ ಎಲ್ಲೂ ಏನು ಕೂಡ ಗಲಾಟ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕ್ರಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ನಮಸ್ಕಾರ ಮತ್ತೆ ನನ್ನ ಪಕ್ಷದ ಎಲ್ಲ ನನ್ನ ಬಂಧುಗಳಿಗೆ ನಾನು ಇವತ್ತು ಧನ್ಯವಾದಗಳನ್ನ ಹೇಳ್ಬೇಕಾಗ್ತದೆ ಏನು ನನ್ನ ಎರಡನೇ ಅವಧಿಗೆ ಶಾಸಕರಾಗಿ ಮಾಡಿದ ಆದ್ಮೇಲೆ ನಾನು ಇನ್ನೂರ ನಲವತ್ತೆಂಟು ಓಟಲ್ಲಿ ಡಿಕ್ಲೇರ್ ಆದರೂ ಸಹಿತ ಎಮ್ ಎಲ್ ಎ ಅಂತ ನನಗೆ ಬಿ ಜೆ ಪಿ ಅಭ್ಯರ್ಥಿ ಕೋರ್ಟ್ಗೆ ಹೋಗಿ ಕೋರ್ಟಲ್ಲಿ ನಾನು ಎರಡೂವರೆ ವರ್ಷ ಅದು ಹೈಕೋರ್ಟ್ ಕೋರ್ಟ್ ಆಗಿರ್ಬೋದು ಸುಪ್ರೀಂ ಕೋರ್ಟ್ ಆಗಿರ್ಬೋದು ತುಂಬ ನೋವು ತಿದ್ದಿದ್ದು ಕೂಡ ನಾನು ನನ್ನ ಜೊತೆಗೆ ನನ್ನ ತಾಲೂಕಿನ ಜನತೆ ನನ್ನ ಅಭಿಮಾನಿಗಳು ಮತ್ತು ನನ್ನ ಪಕ್ಷದ ಎಲ್ಲ ಮುಖಂಡರುಗಳು ನನ್ನ ಕುಟುಂಬ ಎರಡನೇ ಅವಧಿಗೆ ಶಾಸಕರಾದ ಮೇಲೆ ಸರ್ಕಾರ ಇದೆ ತಾಲೂಕಿನ ಅಭಿವೃದ್ಧಿಗೆ ಅವಕಾಶ ತಗೊಳ್ಳೋಣ ಅಂತಿದ್ರೆ ಎದ್ರೆ ಕೂತ್ರೆ ಪ್ರತಿದಿನ ಹೈಕೋರ್ಟು ಅಂತೆ ಏನೋ ಆಗಿದಂತೆ ಏನೋ ಮಾಡಿಬಿಟ್ಟವರಂತೆ ನಾನು ಬಿಡ್ತೀನಿ ಅವರು ಸೋತೋಗ್ಬಿಡ್ತಾರೆ ರೀಕೌಂಟಿಂಗ್ ಆಗ್ತದೆ ರೀ ಎಲೆಕ್ಷನ್ ಆಗ್ತದೆ ಇದನ್ನೇ ಕೇಳಿ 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 ಆ ಕೋರ್ಟು ಇದನ್ನೆಲ್ಲ ಕೇಳಿಕೊಂಡು ತುಂಬ ನನ್ನ ಅಭಿಮಾನಿಗಳು ನನ್ನ ತಾಲೂಕಿನ ಜನತೆ ಮತ್ತು ನನ್ನ ಕುಟುಂಬ ಕೂಡ ತುಂಬ ತಿದ್ದಿತ್ತು ಆದರೆ ಸುಪ್ರೀಂ ಕೋರ್ಟು ನ್ಯಾಯಾಲಯ ಒಂದು ಆದೇಶ ಕೊಟ್ಟಾದ ಮೇಲೆ ಇವತ್ತೇನು ರೀಕೌಂಟಿಂಗ್ ಮಾಡಬೇಕು ಅಂತೇಳಿ ಆಯ್ತು ಕೋರ್ಟ್ ಆದೇಶ ಅದ ಪ್ರಕಾರ ರೀಕೌಂಟಿಂಗ್ ಕೂಡ ಇವತ್ತು ಆಯಿತು ಯಾವತ್ತೂ ಕೂಡ ಅಷ್ಟೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿದ್ದಾರೆ ಆ ಸಂವಿಧಾನ ಗೌರವಿಸಬೇಕಾಗ್ತದೆ ಆ ಗೌರವ ಗೌರವ ಕೊಡಂಥವ್ರಿಗೆ ಆ ಸಂವಿಧಾನ ಗೌರವ ಗೊತ್ತಿರ್ತದೆ ಇವರಿಗೆಲ್ಲ ಅದೆಲ್ಲ ಗೊತ್ತಿಲ್ಲ ಅದರಿಂದ ಇವತ್ತು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟ ಸಂವಿಧಾನ ನಂಬಿಕೇಟ್ಟಿರೋ ನಾವು ಇವತ್ತು ಕೌಂಟಿಂಗ್ ಆದರೂ ಕೂಡ ಯಾವುದೂ ಡಿಪ್ರೆಶನ್ಗಳನ್ನ ಕಂಡಿಲ್ಲ ಖುಷಿ ಆಗ್ತದೆ ನಾನು ಇನ್ನೂ ಒಂದು ನಾನು ಎಲ್ಲರಿಗೂ ಏನು ಅಭಿನಂದನೆಗಳು ಹೇಳಿದೀನಿ ಇನ್ನೂ ಒಬ್ಬರಿಗೆ ಹೇಳಬೇಕಾಗ್ತದೆ ಏನು ಕೌಂಟಿಂಗ್ ಆಯಿತು ಓದು ಕೌಂಟಿಂಗ್ ಅಲ್ಲಿ ಅಧಿಕಾರಿಗಳು ಕೌಂಟಿಂಗ್ ಮಾಡಿದ್ನ ಅನುಮಾನ ಪಡ್ತಾ ಇದ್ದೀವಿ ಪ್ರೊಸೀಜರ್ ಲ್ಯಾಪ್ಸ್ ಆಗಿದೆ ಅನ್ನೋದು ಏನೋ ಮಾಡಿಬಿಟ್ಟವ್ರಿ ಅನ್ನೋದು ಏನೋ ಅಕ್ರಮ ಮಾಡಿಬಿಟ್ಟಿದ್ದಾರೆ ಅನ್ನೋದು ನಿಜವಾಗಲೂ ಖುಷಿ ಆಗಿದೆ ಅಂದರೆ ನನಗೆ ಅವತ್ತು ಅಧಿಕಾರಿಗಳು ಯಾರು ಮಾಡಿದ್ರು ಏನೋ ನನಗೆ ಗೊತ್ತಿಲ್ಲ ಅವತ್ತು ನನ್ನ ಅಧಿಕಾರಿಗಳು ಅಲ್ಲ ನನ್ನ ಸರ್ಕಾರನೂ ಅಲ್ಲ ಯಾವುದೇ ಸರ್ಕಾರ ಇರಲಿ ಯಾವುದೇ ಅಧಿಕಾರಿಗಳಿರಲಿ ಅವ್ರ ಕೆಲಸವನ್ನು ತುಂಬ ಜವಾಬ್ದಾರಿತವಾಗಿ ಮಾಡಿರೋದ್ರಿಂದ ಇವತ್ತು ಮುಖಭಂಗ ಆಗಿದೆ ಅವರಿಗೆ ನಾನೇನು ಎರಡೂವರೆ ವರ್ಷ ನೋವು ತಿಂದಿದ್ದೆ ನನ್ನ ಕಾರ್ಯಕರ್ತರು ನನ್ನ ಕುಟುಂಬ ನೋವು ತಿಂದಿತ್ತು ಇವತ್ತು ನನಗೆ ನ್ಯಾಯ ದೊರಕಿದೆ ನ್ಯಾಯಾಲಯದಿಂದ ನ್ಯಾಯ ದೊರಕಿದೆ ಅದೇನೇ ಆದರೂ ಕೂಡ ಮಾಲೂರು ತಾಲೂಕಿನ ಇತಿಹಾಸ ಮತ್ತೆ ಮತ್ತೆ ಹೇಳ್ತಾ ಇದ್ದೆ ಇದು ಮಾಲೂರ್ ತಾಲೂಕಲ್ಲಿ ಮೊಟ್ಟ ಮೊದಲ ಇತಿಹಾಸ ಇದೆ ಮಾಲೂರು ತಾಲೂಕಲ್ಲಿ ಎಲೆಕ್ಷನ್ ಆದ ಮೇಲೆ ಎಲ್ಲರೂ ಒಟ್ಟಿಗೆ ಇರೋಂಥ ತಾಲೂಕಿದು ಏನು ಮಾಡ್ತೀರಿ ನಾವು ಮಾಡಿದಂಥ ತಪ್ಪನ್ನು ಹಿರಿಯರು ಹೇಳ್ತಾರೆ ನೀನು ಮಾಡಿದ್ದು ನೀನೇ ಉಣ್ಣಪ್ಪ ಅಂತ ಉಂಡಿದ್ದು ಆಯಿತು ನೋವು ತಿದ್ದು ಆಯಿತು ಅದಕ್ಕೆ ದೇವರು ಮತ್ತು ಸಂವಿಧಾನ ಎರಡೂ ಕೂಡ ಉತ್ತರ ಕೊಟ್ಟಿದೆ ಇವತ್ತು ನಾನು ಮತ್ತೆ ಇನ್ನೇನು ಮಾತಾಡೋಕ್ಕೆ ಹೋಗೋದಿಲ್ಲ ನಾನು ತೀರ್ಮಾನ ಮಾಡಿದೆ ಇವತ್ತು ಈಗ ಕೌಂಟಿಂಗ್ ಆದಮೇಲೆ ನ್ಯಾಯ ನಮ್ಮ ಪರವಾಗಿದೆ ಅಂತ ಗೊತ್ತಾದ ಮೇಲೆ ಇಷ್ಟು ದಿವಸ ಎರಡೂವರೆ ವರ್ಷ ಕೋರ್ಟಿನ ಜೊತೆಗೆ ವೈಯಕ್ತಿಕವಾಗಿ ಮಾತಾಡೋಂಥವು ಎದ್ರೆ ಕೂತ್ರೆ ಇದನ್ನೇ ಕೇಳ್ಕೊಂಡು ಬರ್ತಾ ಇದ್ದೆ ನಾನು ಅಕ್ರಮ ಮಾಡಿಬಿಟ್ಟವ್ರೆ ಮತ್ತೆ ಕೌಟಿಂಗ್ ಆಗ್ತದೆ ಮತ್ತೆ ರಿಎಲೆಕ್ಷನ್ ಆಗ್ತದೆ ಅಂತೇಳಿ ಆದರೆ ಇವತ್ತು ಅದಕ್ಕೊಂದು ತೆರೆ ಆಗಿದೆ ನಾನು ನನ್ನ ತಾಲೂಕಿನ ಅಭಿವೃದ್ಧಿ ಕಡೆ ಹೆಚ್ಚಿಗೆ ಒತ್ತಡ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ 你我。